ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂದರೆ, ನನ್ನ ಒಂದು ಲಾಗ್ ಜೊತೆಗೆ ನಾನಿವತ್ತು ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟನ್ನು ಹೇಳ್ತಾ ಇದ್ದೀನಿ. ಅದರಲ್ಲೂ ಸ್ಪೆಷಲ್ಲಾಗಿ ನಮ್ಮ ಹೆಣ್ಮಕ್ಳಿಗೆ, ನಾವು ಹೆಣ್ಮಕ್ಳು ಯಾವ ಥರ ಇರ್ತೀವಿ ಅಂತ ಹೇಳಿದ್ರೆ, ಯಾರಾದರೂ ಏನಾದರೂ ಅಂದ್ಬಿಟ್ರು, ಯಾರಾದರೂ ಏನಾದರೂ ಹೇಳಿಬಿಟ್ರು ಅಂತಂದರೆ ಅದನ್ನು ಸಾಕಷ್ಟು ಸಲ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಅದು ಒಳ್ಳೇದಿರ್ಬೋದು ಅಥವಾ ಕೆಟ್ಟದಿರ್ಬೋದು. ಒಳ್ಳೇದಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮನಸ್ಸಿಗೆ ಹಚ್ಕೊಳ್ಳಲ್ಲ. ಬಟ್ ಅದೇ ನಮಗೇನಾದರೂ ಮನಸ್ಸಿಗೆ ನೋವಾಗೋ ಥರ ನಮ್ಮನ್ನು ಏನಾದರೂ ಹೀಯಾಳಿಸಿದ್ರೆ ಅಥವಾ ನಮ್ಮ ಬಗ್ಗೆ ಯಾರಾದರೂ ಏನಾದರೂ ಮಾತಾಡಿದರು ಅಂತ ಹೇಳಿದರೆ, ಅವ್ರು ಹೀಗೆ ಅಂದ್ಬಿಟ್ರಲ್ಲ, ನಮ್ಗೆ ಹೀಗೆ ಹೇಳಿಬಿಟ್ರಲ್ಲ, ಹೀಗೆ ಬೈದ್ಬಿಟ್ರಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಇಡೀ ದಿನ ನಾವೇನು ಮಾಡ್ತೀವಿ, ನಮ್ಮ ಒಂದು ಹ್ಯಾಪಿನೆಸ್, ನಮ್ಮ ಒಂದು ಖುಷಿ ಏನಿರುತ್ತಲ್ಲ ಅದೆಲ್ಲದನ್ನು ಕೂಡ ಕಳ್ಕೊಂಡ್ಬಿಡ್ತೀವಿ. ಯಾರೋ ಏನೋ ಹೇಳಿದರು ಅಂದ ತಕ್ಷಣವೇ ನಮ್ಮ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಅಥವಾ ನಮಗೆ ಗೊತ್ತಿರೋರಾಗಿರ್ಬೋದು, ಅವ್ರು ನಮ್ಮ ಬಗ್ಗೆ ಏನೋ ಮಾತಾಡಿದರು ಅಂದ ತಕ್ಷಣವೇ ನಾವು ಅದೇ ಆಗಿಬಿಡಲ್ಲ. ಬಟ್ ನಾವು ಅದನ್ನು ಯೋಚನೆ ಮಾಡೋದೇ ಇಲ್ಲ. ನಮ್ಗೆ ಹೀಗೆ ಅಂದ್ಬಿಟ್ರಲ್ಲ ಅಂದ್ಕೊಂಡ್ಬಿಟ್ಟು ಸಾಕಷ್ಟು ಫೀಲ್ ಆಗ್ತಾ ಇರ್ತೀವಿ. ನಮ್ಮ ಒಂದು ಇಡೀ ದಿನದ ಖುಷಿಯನ್ನು ಹಾಳು ಮಾಡ್ಕೊಳ್ತೀವಿ. ಸೊ ನಾವು ಏನು ಮಾಡಬೇಕು, ನಮ್ಮ ಲೈಫಲ್ಲಿ ಯಾವ ರೀತಿ ಈ ಥರದ್ದೇನಾದರೂ ಸಿಚುವೇಶನ್ ಬಂದಾಗ ನಾವು ಅದನ್ನು ಹೇಗೆ ತಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಇದೇ ಒಂದು ಮಾಹಿತಿಯನ್ನು ನಾನು ಕೂಡ, ಅಂದರೆ ನಾನು ಇವಾಗ ಏನು ಹೇಳ್ತಾ ಇದ್ದೀನಲ್ವ, ಇದನ್ನೇ ನನ್ನ ಲೈಫಲ್ಲಿ ಕೂಡ ಅಳವಡಿಕೆ ಮಾಡ್ಕೊಂಡಿರೋದ್ರಿಂದನೇ ನಾನು ತುಂಬ ಹ್ಯಾಪಿಯಾಗಿದ್ದೀನಿ ಅಂತ ಹೇಳ್ಬೋದು. ಸೊ ನಾವೆಲ್ಲರೂ ಕೂಡ ಹ್ಯಾಪಿಯಾಗಿರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ಒಂದು ದಿನದಲ್ಲಿ ನಾವು ಎಷ್ಟು ಇಂಪಾರ್ಟೆಂಟ್ ಕೊಡಬೇಕು ನಮ್ಮ ಲೈಫಿಗೆ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಕೂಡ ಖುಷಿಯಾಗಿರಬೇಕು. ನಮ್ಮ ಫ್ಯಾಮಿಲಿ ಜೊತೆಗೆ, ನಮ್ಮ ಮಕ್ಕಳ ಜೊತೆಗೆ, ನಮ್ಮ ಬಂಧು ಬಳಗದ ಜೊತೆಗೆ ನಾವು ಆದಷ್ಟು ಖುಷಿಯಾಗಿರಬೇಕು. ಇವತ್ತಿದ್ದಂಥವ್ರು ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಕ್ಷಣ, ಈ ದಿನ ಅನ್ನುವಂಥದ್ದು ಏನಿರುತ್ತಲ್ಲ, ಇದು ನಮ್ಮದೇ ಆಗಿರುತ್ತೆ. ಈ ಒಂದು ಸ್ಪೆಷಲ್ ಮೂಮೆಂಟನ್ನು ನಾವು ಎಂಜಾಯ್ ಮಾಡುವಂಥದ್ದು ಕೂಡ ನಮ್ಮದೇ ಹೊಣೆಗಾರಿಕೆ ಆಗಿರುತ್ತೆ. ಸೊ ಹಾಗಾಗಿನೇ ನಾವು ಯಾವುದೇ ಒಂದು ಸಿಚುವೇಶನನ್ನು ಕೂಡ ತುಂಬ ಸೀರಿಯಸ್ ಆಗಿ ತೊಗೊಳ್ಬಾರ್ದು, ಅದನ್ನು ಇಗ್ನೋರ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ಇಲ್ಲಿ ನಾನು ಒಂದು ಚಿಕ್ಕದಾದಂಥ ಒಂದು ಮಾರಲ್ ಸ್ಟೋರಿಯನ್ನು ನಾವು ನೆನಪು ಮಾಡಿಕೊಂಡ್ರೆ ಖಂಡಿತ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಗೌತಮ ಬುದ್ಧರು ನಮಗೆಲ್ರಿಗೂ ಗೊತ್ತಿದೆ. ಗೌತಮ ಬುದ್ಧರು ಎಷ್ಟು ಜ್ಞಾನಿಗಳು, ಯಾವ ಥರ ಇದ್ದರು, ಏನು ಅನ್ನುವಂಥದ್ದು ಅವ್ರ ಬಗ್ಗೆ ನಾವು ಸಾಕಷ್ಟು ಕೇಳಿರ್ತೀವಿ. ಅವರ ಒಂದು ನೈತಿಕ ಮೌಲ್ಯಗಳನ್ನು ನಾವು ಅಳವಡಿಕೆ ಮಾಡ್ಕೊಂಡ್ವಿ ಅಂದರೆ ಸಾಕಷ್ಟು ಬದಲಾವಣೆಯನ್ನು ಕೂಡ ತಂದ್ಕೋಬೋದು. ಹಾಗೆಯೇ ಅವರು ಒಂದಿನ ಏನು ಮಾಡ್ತಾರೆ, ತಮ್ಮ ಒಂದು ಶಿಷ್ಯಂದಿರ ಜೊತೆಗೆ ಭಿಕ್ಷಾಟನೆಗೆ ಅಂತ ಹೋಗ್ತಾರೆ. ಹೀಗೆ ಭಿಕ್ಷಾಟನೆಗೆ ಹೋಗ್ತಾ ಇರಬೇಕಾದ್ರೆ ಒಂದು ಮನೆಗೆ ಹೋಗ್ತಾರೆ. ಒಂದು ಮನೆಗೆ ಹೋಗಿ ನಿಂತ್ಕೊಂಡ್ಬಿಟ್ಟು ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಆಗ ಅಲ್ಲಿರುವಂಥ ಒಬ್ಬ ಮಹಿಳೆ ಬಂದುಬಿಟ್ಟು ಆಕೆ ಸಿಕ್ಕಾಪಟ್ಟೆ ಬೈತಾಳೆ. ಯಾರಿಗೆ? ಗೌತಮ ಬುದ್ಧರಿಗೆ ಮತ್ತು ಅವರ ಶಿಷ್ಯಂದಿರಿಗೆ. ನಿಮಗೇನಾಗಿದೆ, ನೀವು ಗಟ್ಟಿಮುಟ್ಟಾಗೇ ಇದ್ದೀರಾ, ಶಕ್ತಿವಂತರಿದ್ದೀರಾ, ನೀವು ದುಡ್ಡು ತಿನ್ಬೋದಲ್ವಾ, ಹಾಗೆ ಹೀಗೆ ಅಂತ ಹೇಳಿಬಿಟ್ಟು ಸಾಕಷ್ಟು ಅವಳು ಅವಳಿಗೆ ಬಾಯಿಗೆ ಏನು ಸಿಗುತ್ತೋ ಅದೆಲ್ಲದನ್ನು ಕೂಡ ಮಾತಾಡ್ತಾಳೆ. ಅದು ಮಾತಾಡಿ ಆದ ನಂತರ ಗೌತಮ ಬುದ್ಧರು ಹೇಳ್ತಾರೆ, ನೀನೆಲ್ಲ ಬೈದಿರೋದು ಮುಗಿದ್ರೆ ನಾನೊಂದು ಮಾತು ಹೇಳಬೇಕು ಅಂತಿದ್ದೀನಮ್ಮ, ಹೇಳ್ಬೋದಾ ಅಂತ ಕೇಳ್ತಾರೆ. ಆಗ ಆಕೆ ಹಾಂ ಹೇಳು, ಬೇಜವಾಬ್ದಾರಿಯಿಂದ ಅವಳು ಆಲ್ರೆಡಿ ಬೈದು ಬೈದು ಸುಸ್ತಾಗಿರ್ತಾಳೆ. ಸೊ ಅವ್ರ ಮೇಲೆ ಅಸಾಧ್ಯ ಮನೋಭಾವನೆ ಕೂಡ ಬಂದಿರತ್ತೆ. ಆ ಸಂದರ್ಭದಲ್ಲಿ ಆಕೆ ಹ್ಞೂ ಆಯಿತು ಹೇಳು, ನಿಂದೇನು, ನಿಂದು ಒಂದು ಕೇಳಿಬಿಡೋಣ ಹೇಳು ಅಂತ ಹೇಳ್ತಾಳೆ. ಆಗ ಗೌತಮ ಬುದ್ಧರು ಒಂದು ಮಾತು ಹೇಳ್ತಾರೆ, ತಾವು ತೊಗೊಂಡು ಹೋಗಿರುವಂಥ ಭಿಕ್ಷಾಟನೆಗೆ ಅಂತ ತೊಗೊಂಡು ಹೋಗಿರುವಂಥ ಒಂದು ಏನು ಪಾತ್ರೆ ಇರುತ್ತಲ್ವ, ಅದನ್ನು ಅವರು ಕೊಟ್ಬಿಟ್ಟು ಆಕೆಗೆ ಅವಳ ಎದುರಿಗೆ ಇಟ್ಬಿಟ್ಟು ಹೇಳ್ತಾರೆ, ಇದನ್ನು ನೀನು ತಗೋ ಅಂತ ಅಂದರೆ ತಗೊಳ್ತೀಯಾ, ಇನ್ ಕೇಸ್ ನೀನು ತಗೊಳ್ಳಿಲ್ಲ ಅಂತಂದರೆ ಏನಾಗತ್ತೆ ಅಂತ ಕೇಳ್ತಾರೆ. ಆಕೆ ಆಗ ಹೇಳ್ತಾಳೆ, ಏನಾಗುತ್ತೆ ಮಹಾ ಅಂದರೆ ನಾನು ತಗೊಳ್ಳಿಲ್ಲ ಅಂತ ಅಂದರೆ ಅದು ನಿನ್ನ ಹತ್ರನೇ ಇರತ್ತೆ, ನನಗೇನಾಗುತ್ತೆ ಅಂತ ಹೇಳ್ತಾಳೆ. ಸೊ ಆಗ ಅವ್ರು ಹೇಳ್ತಾರೆ, ನೀನು ಇಷ್ಟೊತ್ತರೆಗೂ ಏನು ನಿಂದನೆ ಮಾಡಿದೆ ಅಲ್ವಾ, ಅದೆಲ್ಲದನ್ನು ಕೂಡ ನಾನು ಯಾವುದನ್ನು ಕೂಡ ನಾನು ತಗೊಂಡಿಲ್ಲ, ಹಾಗಾಗಿ ಅದ್ಯಾವುದು ಕೂಡ ನನಗೆ ಬರಲ್ಲ, ನಂದಲ್ಲ, ಅದೆಲ್ಲದೂ ಕೂಡ ನಿಂದೇ ಆಗತ್ತೆ, ನಿನ್ನ ಹತ್ರನೇ ಇರತ್ತೆ, ನೀನು ಹೇಳಿದ್ಯಾ ಅಂದಮೇಲೆ ನಿನ್ನ ಹತ್ರನೇ ಇರತ್ತೆ ಅಂತ ಹೇಳ್ತಾರೆ. ಇಷ್ಟೇ ಫ್ರೆಂಡ್ಸ್ ನಾವು ತಿಳ್ಕೊಬೇಕಾಗಿರುವಂಥದ್ದು, ನಮ್ಮ ಒಂದು ಬಾಡಿಯಲ್ಲಿರುವಂಥ ಪ್ರತಿಯೊಂದು ಅಂಗಾಂಗಗಳು ಕೂಡ ಯಾವುದೇ ಒಂದು ಆ್ಯಕ್ಷನನ್ನು ಮಾಡಿದಾಗ, ಫಾರ್ ಎಕ್ಸಾಂಪಲ್ ಆಗಿ ನಾವೊಂದು ಶುನ್ ಸುಂದರವಾದಂಥ ದೃಶ್ಯವನ್ನು ನೋಡಿದ್ವಿ ಅಂತಂದರೆ ನಮಗೆ ವಾವ್ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ನಾವು ಖುಷಿ ಪಡ್ತೀವಿ. ಅಂದರೆ ನೋಟದಿಂದ ನಮಗೇನಾಗುತ್ತೆ, ಖುಷಿಯಾಗತ್ತೆ. ಏನಾದರೂ ತಿಂದಾಗ ನಾವು ತುಂಬ ಚೆನ್ನಾಗಿತ್ತು, ಅದು ತುಂಬ ರುಚಿಯಾಗಿತ್ತು ಅಂತ ಹೇಳಿದಾಗ, ವಾವ್ ಇದು ಈ ಸ್ವೀಟ್ ಎಷ್ಟು ಚೆನ್ನಾಗಿದೆಯಲ್ವ, ಈ ತಿನಿಸು ಎಷ್ಟು ಇಷ್ಟ ಆಯ್ತಲ್ವ ನನಗೆ, ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಲ್ವ ಅಂತ ಅನಿಸತ್ತೆ. ಹಾಗೆಯೇ ನಮ್ಮ ಬಾಡಿಯ ಅಂಗಾಂಗಗಳಲ್ಲಿ ಯಾವುದೇ ಒಂದು ಕೆಲಸ ಆದರೂ ಕೂಡ ಅದು ನಾವು ಅಕ್ಸೆಪ್ಟ್ ಮಾಡ್ಕೊಂಡ್ವಿ ಅಂದರೆ, ಅದನ್ನು ನಾವು ಸ್ವೀಕರಿಸಿದ್ವಿ ಅಂತಂದರೆ ಅದು ನಮ್ಮದಾಗಿರತ್ತೆ. ಸ್ವೀಕರಿಸಲಿಲ್ಲ ಅಂತಂದರೆ ಅದು ನಮ್ಮದಾಗಿರಲ್ಲ. ಅಂದರೆ ಗೌತಮ ಬುದ್ಧರು ಹೇಳಿರುವಂಥದ್ದು ಇಷ್ಟೇ, ನಾವು ಅವರ ಒಂದು ನಿಂದನೆಗಳನ್ನು, ಅವ್ರು ಏನು ಅಂದಿರ್ತಾರೋ ಅದನ್ನೆಲ್ಲದನ್ನು ಕೂಡ ನಾವೇನಾದರೂ ಮನಸ್ಸಿಗೆ ತಗೊಂಡ್ವಿ ಅಂತಂದರೆ ಅದು ನಮ್ಮ ಮನಸ್ಸೊಳಗಡೆ ಬೇರೂರು ಬಿಡುತ್ತೆ. ಬೇರೂರೋದ್ರ ಜೊತೆಗೆ ಇವತ್ತಿನ ದಿನ ಈ ಕ್ಷಣ ನಮ್ಮದು ಅಂತ ಏನಿರುತ್ತಲ್ಲ ಅದೆಲ್ಲದೂ ಕೂಡ ಹಾಳಾಗ್ಬಿಡತ್ತೆ. ಸೊ ಅದನ್ನೇ ನಾವು ಇಗ್ನೋರ್ ಮಾಡಿಬಿಟ್ರೆ, ಅದನ್ನು ಕೇಳಿಸ್ಕೊಂಡ್ರೂ ಕೂಡ ಕೇಳಿಸ್ಕೊಳ್ಳಿಲ್ಲ ಅನ್ನೋ ರೀತಿಯಲ್ಲಿ ನಾವು ಏನಾದರೂ ರಿಯಾಕ್ಟ್ ಮಾಡಿದ್ವಿ ಅಂತ ಹೇಳಿದರೆ ಅದು ಯಾವುದೂ ಕೂಡ ನಮಗೆ ಹತ್ತಲ್ಲ ಅಂತ. ನಾವು ಕೂಡ ಅಷ್ಟೇ, ನಮಗೆ ಯಾರಾದರೂ ಬೇಕು ಅಂತಲೇ ಅಂತಿರ್ಬೋದು, ಅಥವಾ ಬೇಡವಾಗಿ ಅಂತಿರ್ಬೋದು, ಅಥವಾ ಅಕಸ್ಮಾತಾಗಿ ಸಂದರ್ಭಕ್ಕೆ ತಕ್ಕ ಹಾಗೆ ಅವ್ರ ಬಾಯಲ್ಲಿ ಆ ಮಾತುಗಳು ಬಂದಿರ್ಬೋದು. ಅದು ಏನೇ ಇರಲಿ, ಅದು ಯಾವುದನ್ನು ಕೂಡ ನಾವು ಜಾಸ್ತಿಯಾಗಿ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಬಾರ್ದು.
ಅವ್ರು ಹೇಳ್ತಾರಾ, ಕೇಳಿಸ್ಕೋಬೇಕಾ, ಬಿಟ್ಬಿಡಬೇಕು. ಆ ಕ್ಷಣಕ್ಕೆ ಬೋಲ್ಡಾಗಿ ಯೋಚನೆ ಮಾಡುವಂಥದ್ದನ್ನು ಕಲಿಬೇಕು. ನಾವು ಯಾರೇ ಏನೇ ಮಾತಾಡಲಿ, ನಮ್ಮ ಬಗ್ಗೆ ಮಾತಾಡಲಿ ಅಥವಾ ಬೇರೆ ವ್ಯಕ್ತಿಯ ಬಗ್ಗೆ ನಮ್ಮ ಹತ್ರ ಏನಾದರೂ ಹೇಳಿದರು ಅಂದರೂ ಕೂಡ ನಾವಷ್ಟೇ ಅದನ್ನು ಇಗ್ನೋರ್ ಮಾಡಬೇಕು. ಅದಕ್ಕೆ ನಾವು ಹೌದಾ, ಹಾಗ, ಹೀಗ ಅಂತ ನಾವೇನಾದರೂ ಸ್ವಲ್ಪ ರಾಗ ಎಳೆದ್ವಿ ಅಂತಂದರೆ ಅದು ಕೊಂಡಿ ಕೊಂಡಿ ಸೇರ್ಕೊಂಡ್ಬಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದರ ಬದಲಾಗಿ ಅಲ್ಲಿಗೆ ಆ ಮ್ಯಾಟರನ್ನು ಮೊಟಕುಗೊಳಿಸ್ಬಿಡಬೇಕು, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಡಬೇಕು. ನಾವು ಯೋಚನೆ ಮಾಡೋದಾಗಿರ್ಬೋದು ಅಥವಾ ಮಾತನಾಡೋದಾಗಿರ್ಬೋದು, ಎರಡನ್ನೂ ಕೂಡ ಅಲ್ಲಿಗೆ ನಾವೇನಾದರೂ ಸ್ಟಾಪ್ ಮಾಡಿದ್ವಿ ಅಂತಂದರೆ ಅದು ಯಾವುದೂ ಕೂಡ ನಮ್ಮ ಹತ್ರಕ್ಕೆ ಬರಲ್ಲ. ಇನ್ನು ಕೆಲವೊಬ್ರು ಇರ್ತಾರೆ, ಸುಮ್ಮ ಸುಮ್ಮನೆ ನಮಗೆ ಹರ್ಟ್ ಮಾಡಬೇಕು ಅಂತ ಹೇಳೇ ಮಾತಾಡ್ತಿರ್ತಾರೆ. ಇವಾಗ ನಮ್ಮ ಮನೇಲಿ ಏನೋ ಒಂದು ಸಿಚುವೇಶನ್ ಇರುತ್ತೆ, ಅವ್ರು ನಮಗೆ ನಮ್ಮ ಮನೇಲಿ ಯಾರೋ ಒಬ್ಬರು ಮದುವೆ ಆಗೋರು ಇರ್ತಾರೆ, ಅಥವಾ ಯಾರಿಗೋ ಒಬ್ರಿಗೆ ಜಾಬ್ ಸಿಗೋದಿರುತ್ತೆ, ಅಥವಾ ಯಾವುದೋ ಒಂದು ಮನೆ ಕಟ್ಟಬೇಕು ಅಂತಿರತ್ತೆ. ಇನ್ನೂ ನೀನು ಮನೆ ಕಟ್ಟಿಲ್ವಾ, ನಿನ್ನ ಮಗಳು ಮದುವೆ ಆಗಿಲ್ವಾ, ಮಗನ ಮದುವೆ ಆಗಿಲ್ವಾ, ಜಾಬ್ ಸಿಕ್ಕಿಲ್ವಾ, ಎಕ್ಸಾಮಲ್ಲಿ ಎಷ್ಟು ಪರ್ಸೆಂಟೇಜ್ ತೊಗೊಂಡ್ರು, ನನ್ನ ಮಗ ಹೀಗೆ ತೊಗೊಂಡಿದ್ದೆ, ನನ್ನ ಮಗಳು ಹೀಗೆ ತೊಗೊಂಡಿದ್ದಾಳೆ, ನಿಮ್ಮ ಮಗ ಇಷ್ಟೇನಾ, ಮಗಳು ಇಷ್ಟೇನಾ ಅನ್ನುವಂಥದ್ದಾಗಿರ್ಬೋದು. ಇನ್ನು ಯಾಕೆ ಇಷ್ಟು ವರ್ಷ ಆದರೂ ಮಕ್ಕಳಾಗಿಲ್ಲ ಅನ್ನುವಂಥದ್ದಾಗಿರ್ಬೋದು. ಹೀಗೆ ಸುಮ್ಮನೆ ನಮ್ಮ ಮನಸ್ಸಿಗೆ ನೋವು ಕೊಡುವಂಥ ಮಾತುಗಳನ್ನು ಅವಾಗವಾಗ ಮಾತಾಡ್ತಾ ಇರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಅವ್ರು ಮಾತಾಡ್ತಾರೆ ಅಂತ ನಮಗೇನಾದರೂ ಸ್ವಲ್ಪ ನಮ್ಮ ಮನಸ್ಸಿಗೆ ಅನ್ನಿಸ್ತು ಅಂತಂದರೆ ಅವರಿಂದ ಇಗ್ನೋರ್ ಆಗಬೇಕು, ಅವರಿಂದ ಅಲ್ಲಿಂದ ಸುಮ್ಮನೆ ನಮ್ಮ ಜಾಗ ಖಾಲಿ ಮಾಡಿಬಿಡ್ಬೇಕು. ಇಲ್ಲ ನಾವು ಸುಮ್ಮನೆ ಯಾರ್ದೋ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಇದ್ದೀವಿ, ನಮಗೆ ಇಷ್ಟ ಇರಲ್ಲ, ನಿಜವಾಗ್ಲೂ ಇಷ್ಟ ಇರಲ್ಲ, ಆದರೂ ಕೂಡ ಕೆಲವೊಂದು ಸರಿ ನಾವು ಈ ಥರ ಆ್ಯಕ್ಟ್ ಮಾಡಬೇಕಾಗತ್ತೆ. ಫೋನಲ್ಲಿ ಇಯರ್ಫೋನ್ ಹಾಕ್ಕೊಂಡ್ಬಿಟ್ಟು ಯಾರ್ದೋ ಜೊತೆ ಮಾತಾಡ್ತಾ ಇರೋ ಥರ ಅಲ್ಲಿಂದ ಜಾಗ ಖಾಲಿ ಮಾಡಬೇಕು. ಇಷ್ಟೇ ನಮಗೆ ಬೇಕಾಗಿರೋದೇನು, ಆದಷ್ಟು ಇಗ್ನೋರ್ ಮಾಡುವಂಥದ್ದು. ಏನು ಬೇಕಲ್ವ ಅದನ್ನು ಸ್ವೀಕರಿಸೋಣ, ಏನು ಬೇಡ ಅಲ್ವಾ ಅದನ್ನು ಇಗ್ನೋರ್ ಮಾಡೋಣ. ನಮ್ಮ ಲೈಫಲ್ಲಿ ಇದನ್ನು ಯಾವಾಗಲೂ ಕೂಡ ನಾವು ಅಳವಡಿಕೆ ಮಾಡ್ಕೋಬೇಕಾಗತ್ತೆ. ಬಟ್ ನಾನಂತೂ ಇದನ್ನು ತುಂಬ ವರ್ಷದಿಂದ ಇದನ್ನು ಅಳವಡಿಕೆ ಮಾಡ್ಕೊಳ್ತಾ ಬಂದಿದ್ದೀನಿ ಅಂತ ಹೇಳ್ಬೋದು. ಯಾರದೇ ವಿಷಯ ಆಗಿರ್ಬೋದು, ನಮ್ಮ ಫ್ಯಾಮಿಲಿ, ನಮ್ಮದು ತುಂಬ ದೊಡ್ಡ ಫ್ಯಾಮಿಲಿ ಇದೆ, ಬಟ್ ಎಲ್ಲ ಫ್ಯಾಮಿಲಿಯಲ್ಲೂ ಕೂಡ ಏನಾದರೂ ಒಂದು ಇದ್ದೇ ಇರತ್ತೆ. ಬಟ್ ಯಾರ್ದೋ ವಿಷಯ ತೊಗೊಂಡು ಬಂದು ಯಾರೋ ಹೇಳ್ತಿರ್ತಾರೆ. ಸೊ ಅದನ್ನು ಯಾವುದನ್ನು ಕೂಡ ಕೇಳೋಕ್ಕೆ ಹೋಗಬಾರ್ದು ಜಾಸ್ತಿ. ಅದಕ್ಕೆ ಹೌದಾ, ಹಾಗ, ಹೀಗ ಅಂತ ಹೇಳಲಿಕ್ಕೆ ಹೋಗಬಾರ್ದು. ಏನೋ ಬಿಡು, ಅವ್ರ ಪಾಡಿಗೆ ಅವರು ಅವ್ರ ಫ್ಯಾಮಿಲಿ ಬೇಕಾಗಿರೋದನ್ನು ಅವ್ರು ಮಾಡ್ಕೊಂಡಿರ್ತಾರೆ ಅಂತ ನೀವು ಒಂದು ಸಾರಿ ನೀವೇನಾದರೂ ಡೈರೆಕ್ಟಾಗಿ ಮಾತಾಡಿದ್ರಿ ಅಂತಂದರೆ ನೆಕ್ಸ್ಟು ಟೈಮ್ ನಿಮ್ಮ ಹತ್ರ ಯಾರ್ದು ಚಾಡಿನೂ ತಂದು ಕೂಡ ನಿಮ್ಮ ಹತ್ರ ಹೇಳಲ್ಲ. ಸೊ ಹಾಗೇ ನೀವು ಕೂಡ ಯಾರ ಬಗ್ಗೆನೂ ಕೂಡ ಮಾತಾಡಬಾರ್ದು. ನೀವು ಅಲ್ಲಿ ಯಾರು ನಿಮ್ಮ ಜೊತೆಗೆ ಇರ್ತಾರಲ್ವ, ಪ್ರೆಸೆಂಟಾಗಿ ನಿಮ್ಮ ಜೊತೆಗೆ ಮುಖಾಮುಖಿ ಯಾರು ಇರ್ತೀರಲ್ವ, ನಿಮ್ಮ ಬಗ್ಗೆ ಮತ್ತು ಅವ್ರ ಬಗ್ಗೆ ಅಷ್ಟೇ ಮಾತಾಡ್ಕೊಳ್ಳಿ. ಬಟ್ ಮೂರನೇ ವ್ಯಕ್ತಿ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಸ್ತಾಪ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು. ನಾವು ಕೂಡ ಮಾಡಬಾರ್ದು, ಮಾಡೋರ್ಗೂ ಕೂಡ ಅವಕಾಶವನ್ನು ಕೊಡಬಾರ್ದು. ನಮ್ಮ ಜೊತೆಗಿದ್ದಂಥವ್ರು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಇದ್ದರು ಅಂದರೆ ಸಡನ್ನಾಗಿ ಆ ಮ್ಯಾಟರನ್ನು ಇಗ್ನೋರ್ ಮಾಡಬೇಕು. ಬೇಡ ಬಿಡಿ, ಅವ್ರ ವಿಷಯ ಏನಕ್ಕೆ, ಹೋಗಲಿ ಬಿಡಿ, ಅವ್ರ ಪಾಡಿಗೆ ಅವ್ರೇನೋ ಮಾಡ್ಕೊಂಡಿದ್ದಾರೆ, ಇರಲಿ ಬಿಡಿ.
ನಮ್ಮ ವಿಷಯ ಮಾತಾಡೋಣ ಏನು ಮತ್ತೆ ಅಂತ ಹೇಳಿಬಿಟ್ಟು ನಾವು ಟಾಪಿಕನ್ನು ಡೈವರ್ಟ್ ಮಾಡ್ತಾ ಹೋಗಬೇಕು. ಸೊ ಈ ಥರ ನಾವೇನಾದರೂ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂತಂದರೆ ಖಂಡಿತ ನಾವು ಹ್ಯಾಪಿಯಾಗಿರ್ತೀವಿ ಅಂತ ಅನ್ನುವಂಥದ್ದು. ಇದನ್ನು ನಾನು ನನ್ನ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡಿದ್ದೀನಿ ಕೂಡ. ಹಾಗಾಗಿನೇ ನಮ್ಮ ಇಷ್ಟು ದೊಡ್ಡ ಫ್ಯಾಮಿಲಿಯಲ್ಲೂ ಕೂಡ ಯಾರೊಬ್ಬರು ಬಾಯಲ್ಲೂ ಕೂಡ ನಾನು ಸಿಕ್ಕಾಕೊಳ್ಳೋದಿಲ್ಲ. ಅಂದರೆ ಯಾರೂ ಕೂಡ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಲ್ಲ. ಅವಳು ಹಾಗೆ ಮಾತಾಡಿದ್ಲು, ಅವ್ರ ಬಗ್ಗೆ ಮಾತಾಡಿದ್ಲು, ಇವ್ರ ಬಗ್ಗೆ ಮಾತಾಡಿದ್ಲು ಅನ್ನುವಂಥ ಮಾತೇ ಬರಲ್ಲ ಅಂತ ಹೇಳ್ಬೋದು. ಇದು ನನಗೆ ತುಂಬ ಖುಷಿ ಕೊಡುತ್ತೆ, ಹೆಮ್ಮೆ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈ ಥರದ ವಿಷಯಗಳು ಸಾಕಷ್ಟು ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಕೂಡ ಇದನ್ನು ಅಳವಡಿಕೆ ಮಾಡ್ಕೋಬೇಕಾಗಿರುವಂಥದ್ದು ಅನಿವಾರ್ಯತೆ ಆಗಿರುತ್ತೆ. ಯಾಕೆಂದರೆ ಯಾರ ಬಾಯಲ್ಲೂ ಕೂಡ ಸಿಕ್ಕಾಕೊಂಡ್ಬಿಟ್ಟು ಮನಸ್ಸಿಗೆ ಕಿರಿಕಿರಿ ಮಾಡ್ಕೊಳ್ಳೋದು ಯಾರಿಗೂ ಕೂಡ ಇಷ್ಟ ಇರಲ್ಲ ಅಲ್ವಾ? ಸೊ ಹಾಗಾಗಿ ಹಾಗೆ ನಾನಿವತ್ತು ಮಲೆನಾಡು ಸ್ಟೈಲಲ್ಲಿ, ಅಂದರೆ ಮಲೆನಾಡಲ್ಲಿ ಮಾಡುವಂಥ ರಾತ್ರಿ ಉಳಿದಿರುವಂಥ ಅನ್ನಕ್ಕೆ ಅಕ್ಕಿಯ ಒಂದು ರವೆಯನ್ನು ಮಾಡ್ಕೊಂಡ್ಬಿಟ್ಟು ಈ ಥರ ಕಡುಬನ್ನು ಮಾಡ್ಕೊಂಡಿದ್ದೆ. ಅದಕ್ಕೆ ಕಾಂಬಿನೇಷನ್ ಆಗಿ ಸ್ವಲ್ಪ ಲೇಟ್ ಆಗಿದ್ದರಿಂದ, ಇವಾಗ ರಜೆ ಇದೆ ಅಲ್ವಾ, ಸ್ವಲ್ಪ ಲೇಟಾಗೇ ಹೇಳ್ತಾ ಇರೋದು. ಹಾಗಾಗಿ ಅದಕ್ಕೆ ಸಾಂಬಾರನ್ನು ನಾನು ಮಧ್ಯಾಹ್ನಕ್ಕೆ ಮಾಡಿಕೊಂಡೆ. ಬಟ್ ಬೆಳಗ್ಗೆನೇ ಬೇಗ ಎಲ್ರಿಗೂ ಹೋಗಲಿಕ್ಕೆ ಬೇಕಾಗುತ್ತೆ ಅಂತ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ ಅದ್ರ ಪಕ್ಕಕ್ಕೆ. ಸೊ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಡಿಫ್ರೆಂಟ್ ಆಗಿರುವಂಥ ಈ ಥರದ ಒಂದು ಅಕ್ಕಿ ಕಡುಬನ್ನು ಮಾಡೋದನ್ನು ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನನ್ನ ತವ್ರ ಮನೆಯಲ್ಲಿ ಅವಾಗವಾಗ ಟಿಫನ್ಗೋಸ್ಕರ ಮಾಡ್ತಾ ಇರ್ತಾರೆ. ಸೊ ಅದನ್ನೇ ನಾನು ಕೂಡ ಇಲ್ಲಿ ಮಾಡಿರುವಂಥದ್ದು. ನಾನು ಅಕ್ಕಿಯನ್ನು ಮಿಕ್ಸಿ ಮಾಡ್ಕೊಂಡಿದ್ದೆ, ಅದನ್ನೇ ಸ್ವಲ್ಪ ತೊರಿ ತರಿಯಾಗಿ ರವಾ ಟೈಪು ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಸೊ ಎಲ್ಲದೂ ಕೂಡ ವೀಡಿಯೋದಲ್ಲಿ ಆಲ್ರೆಡಿ ಪ್ಲೇ ಆಗಿದೆ. ಸೊ ನೋಡಿಕೊಂಡು ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಓಕೆನಾ? ಸೊ ಹಾಗೆಯೇ ಇವತ್ತಿನ ನಾನು ಕೊಟ್ಟಿರುವಂಥ ಈ ಟಿಪ್ಸು ನಿಮಗೂ ಕೂಡ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಪಾಲನೆ ಮಾಡ್ತಾಯಿದ್ದೀನಿ. ಮತ್ತು ನೀವು ಹೇಗೆ ನಿಮ್ಮ ಒಂದು ಲೈಫಲ್ಲೂ ಕೂಡ ಇದೇ ಥರದ ಸಿಚುವೇಶನ್ಗಳು ಬಂದಾಗ ನೀವು ಹೇಗೆ ಅದನ್ನು ಫೇಸ್ ಮಾಡ್ತೀರಿ ಅನ್ನೋದನ್ನು ಕಮೆಂಟಲ್ಲಿ ಮಾಡಿ. ಯಾಕೆಂದರೆ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಅದರಿಂದ ನಾನು ಕೂಡ ಕೆಲವೊಂದನ್ನು ಕಲಿಯೋದಿರತ್ತೆ. ಸೊ ಅದಕ್ಕೋಸ್ಕರ ಓಕೆನಾ? ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.